ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಜಿಲ್ಲೆ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ನಂಜನಗೂಡು ತಾಲೂಕು ಹನಿ ಅಂಬಳ್ಳಿ ಗ್ರಾಮದಲ್ಲಿ ತಾಲೂಕು ಪಂಚಾಯಿತಿ ಆಡಳಿತ ಮಂಡಳಿ ಹಾಗೂ ಗ್ರಾಮ ಪಂಚಾಯಿತಿ ಜನಸಂಪರ್ಕ ಸಭೆಯಲ್ಲಿ ಗ್ರಾಮದ ವಿದ್ಯಾರ್ಥಿಗಳು ನಮ್ಮ ಗ್ರಾಮಕ್ಕೆ ಸರಿಯಾದ ಸಮಯಕ್ಕೆ ಬಸ್ಸುಗಳು ಬರುತ್ತಿಲ್ಲ, ಇದರಿಂದ ನಾವು ಶಾಲೆಗೆ ಹೋಗಿ ಶಿಕ್ಷಣ ಪಡೆಯಲು ತೊಂದರೆಯಾಗುತ್ತಿದೆ ಎಂದು ವಿಧಾನ ಪರಿಷತ್ ಸದಸ್ಯರಾದ ಹಾಗೂ ವರುಣ ವಿಧಾನಸಭಾ ಕ್ಷೇತ್ರದ ಆಶ್ರಯ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರಲ್ಲಿ ಮನವಿ ಮಾಡಿಕೊಂಡರು. ವಿದ್ಯಾರ್ಥಿಗಳ ಮನವಿ ಸ್ವೀಕರಿಸಿ ಸ್ಥಳದಲ್ಲೇ ಇದ್ದ ಸಾರಿಗೆ ಇಲಾಖೆಯ ಅಧಿಕಾರಿಗಳನ್ನು ಕರೆದು ಕಬ್ಬಳ್ಳಿಗೆರೆ ಹುಂಡಿ, ಗೋಣಹಳ್ಳಿ, ಹನಿ ಅಂಬಳ್ಳಿ ಗ್ರಾಮಕ್ಕೆ ಸಕಾಲಕ್ಕೆ ಸಾರಿಗೆ ಬಸ್ಸುಗಳು ಬಂದು ಈ ಗ್ರಾಮಗಳ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಅನುಕೂಲವಾಗುವಂತಹ ರೀತಿಯಲ್ಲಿ ನೋಡಿಕೊಳ್ಳಿ ಎಂದು ತಿಳಿಸಿದರು.
ನೆಕ್ಸ್ಟ್ ದೇವಮ್ಮ.
ದೇವಮ್ಮ.
ಪುಟ್ಟ ಮಾಧವ ಒಂದು ಬಂದಿಲ್ಲ.
ಪುಟ್ಟ ಮಾದಮ್ಮ.
ಯಾರು ನಗರ್ಲವ್ರು ಯಾರು ಅರ್ಜಿ ಕೊಡೋದಿಲ್ವಾ?
ಸರ್, ಒಂದು ಮನವಿ ಸರ್. ಸರ್, ಜಲಜೀವನ್ ಅವರು ಇಡೀ ನಗರದಲ್ಲಿ ಎಲ್ಲಾ ರೋಡನ್ನು ಅಗದು ರೋಡ್ನ ಓಡಾಡಕ್ ಆಗದೆ ಇರೋ ಪರಿಸ್ಥಿತಿ ಮಾಡ್ಬಿಟ್ಟಿದ್ದಾರೆ ಸರ್.
ಇಡೀ ರಾಜ್ಯದಲ್ಲಿ ಇದೇ ಸಮಸ್ಯೆ ಇದೆ.
ಹಾ ಸರ್.
ವಾಟರ್ ಸಪ್ಲೈ ಅವರೇ, ಸ್ವಚ್ಛತೆ ಪಂಚಾಯತಿ ಅವ್ರು ಮಾಡ್ಬೇಕು. ಪಂಚಾಯತಿ ಅವ್ರ ಜವಾಬ್ದಾರಿ ಅದು ಸ್ವಚ್ಛತೆ ಕಾಪಾಡೋದು. ಅಲ್ಲ, ಏನು ಚರಂಡಿ ಮಾಡ್ಬೇಕಲ್ವಾ? PWD ಯಾಕೆ ಮಾಡ್ಬೇಕು? ಅದು ನೀವು ಮಾಡ್ಬೇಕಲ್ವಾ? ಅವರು ಹೊಸ ಚರಂಡಿ ಮಾಡ್ಕೊಡಿದ್ರೆ ಬೇಕಾದ್ರೆ ಮಾಡ್ಕೊಡ್ತಾರೆ. ಆದ್ರೆ ನೀವು ಕ್ಲೀನ್ ಎಲ್ಲ ಮಾಡ್ಕೊಡಿ ಅಂದ್ರೆ ಅವ್ರು ಅದನ್ನ ಮಾಡೋದಿಲ್ಲ. ಕ್ಲೀನ್ ಮಾಡಕ್ ನೀವೇ ಮಾಡ್ಬೇಕು. ವಾಟರ್ ಸಪ್ಲೈ ನೋಡ್ರಿ, ಎಲ್ಲಾ ಕಡೆ ಅದೇ ಸಮಸ್ಯೆ ಇದೆ. ನಗರ್ಲೆ ದೊಡ್ಡ ಊರು, ಮತ್ತೆ ಮೇನ್ ರೋಡ್ ಅಲ್ಲಿ ಇರುವಂತ ಊರು. ಅದನ್ನ ರಸ್ತೆಗಳಾಗದೆ ಹಂಗೆ ಬಿಟ್ಟರೆ ಚೆನ್ನಾಗಿ ಕಾಣಲ್ಲ. ಅದನ್ನ ತುಂಬಿಸ್ಕೊಡಿ ಅದನ್ನ.
ಅಲ್ಲಿ ಮಲೆ ಮಹದೇಶ್ವರ ದೇವಸ್ಥಾನ ಇತ್ತು ಹಿಂದೆ, ಬಹಳ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವ ನಡೀತಿತ್ತು. ದಯಮಾಡಿ ಅದಕ್ಕೆ ಫಂಡ ಕೊಡ್ಬೇಕು. ಆ ಮಲೆ ಮಹದೇಶ್ವರ ದೇವಸ್ಥಾನ ಕೆಂಪೈ ಮಠ ಅಂತ ಸರ್, ಗೋರಳ್ಳಿ ಇದೆ ಸರ್, ಇಲ್ಲಿ ಇದೆ ಸರ್. ಬಹಳ ಶಿಥಿಲವಾಗ್ಬಿಟ್ಟಿದೆ ಸರ್. ಆಮೇಲೆ ಇನ್ನೊಂದು ಇಲ್ಲಿ ಹೌದು ಸರ್, ಇಲ್ಲಿ ಹಳೆ ಶಾಲೆ ಇತ್ತು ಸರ್. ಅದೊಂದು ಇದು ಶಿಥಿಲ ಸ್ಥಿತಿ ಇದೆ ಎದುರುಗಡೆ. ಅದನ್ನ ಕೊಠಡಿ ನಿರ್ಮಾಣ ಮಾಡ್ಕೊಡ್ಬೇಕು ಸರ್. ದಯವಿಟ್ಟು PO ಅವರಿದ್ರೆ ಡೆಮಾಲಿಷ್ ಮಾಡಿ ಹೊಸ ಕೊಠಡಿ ನಿರ್ಮಾಣ ಮಾಡಿದ್ರೆ ಇಲ್ಲಿ ಬಹಳ ಅನುಕೂಲ ಆಗುತ್ತೆ ಸರ್. ಆಯ್ತು ಸರ್.
ಲೈಬ್ರರಿ ಅದೇ ಮೆಟೀರಿಯಲ್ ಅಣ್ಣ ಇದೆಲ್ಲ.
ಸರಿ, ಹಾಗಾದ್ರೆ ಹೊಸದಾಗಿ ಲೈಬ್ರರಿ ಕಟ್ಟಡ ಕಟ್ಟಕ್ಕೆ ಅದೇ ಜಾಗ.
ಅದೇ ಜಾಗ ಕೊಡ್ಸೋಣ ಆಗುತ್ತೆ ಸರ್. ಇನ್ನು ಒಂದು ವಾಲ್ಮೀಕಿ ಪುತ್ಥಳಿ ನಿರ್ಮಾಣ ಮಾಡೋದಕ್ಕೆ ಜಾಗ ಇದೆ ಸರ್.
ಇಲ್ಲ, ಅಲ್ಲೇ ಹೊರಟೋದ್ರು ಸ್ಕೂಲಲ್ಲಿ.
ವಾಲ್ಮೀಕಿ ಪುತ್ಥಳಿ ನಿರ್ಮಾಣ ಮಾಡೋದಕ್ಕೆ ಜಾಗ ಇದೆ ಸರ್ ತುಂಬಾ. ಅಲ್ಲಿ ನಮ್ಮ ಸರ್ಕಲ್ ಹತ್ರ ದಯಮಾಡಿ ಅದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕು ಸರ್.
ಯಾರು?
ವಾಲ್ಮೀಕಿ ಪುತ್ಥಳಿ ನಿರ್ಮಾಣ ಮಾಡೋದಕ್ಕೆ ಜಾಗ ಇದೆ ಸರ್ ತುಂಬಾ, ಅಲ್ಲಿ ದಯವಿಟ್ಟು ಮಾಡಿಸ್ಕೊಡ್ಬೇಕು. ಮತ್ತೆ ಸ್ಮಶಾನ ಅಭಿವೃದ್ಧಿ ಮಾಡಿಸ್ಬೇಕು, ಮತ್ತೆ ರಸ್ತೆ ನಿರ್ಮಾಣ ತುರ್ತಾಗಿ ಆಗ್ಬೇಕು ಸರ್. ರಸ್ತೆ ನಿರ್ಮಾಣ ಮತ್ತೆ ಸ್ಮಶಾನ ಅಭಿವೃದ್ಧಿ ಬನ್ನಿ. ನೀರಿನ ಪ್ರಾಬ್ಲಮ್ ಇದೆ ಸರ್, ದಯವಿಟ್ಟು ಇನ್ನೊಂದು 2 ಬೋರ್ ಹಾಕ್ಸ್ಕೊಡ್ಬೇಕು ಸರ್.
ವಾಟರ್ ಸಪ್ಲೈ ಈಗ ನಮ್ಮಲ್ಲಿ ಎಷ್ಟೋ ಕಡೆ ಹೋದಾಗ ಬೋರ್ ಹಾಕೊಡಿ ಅಂತ ಕೇಳ್ತಿರ್ತಾರೆ, ಅದಕ್ಕೆ ಏನ್ ಮಾಡ್ಕೊಂಡಿದ್ದಾರೆ ವ್ಯವಸ್ಥೆ?
ನಾವು ಪಟ್ಟಿ ಮಾಡಿ ವಿಶೇಷ ಅನುದಾನ ಕಳಿಸಿದೀವಿ ಸರ್. ಇಲ್ಲಿ ಒಂದು ಬೋರ್ ಹಾಕೊಂಡಿದ್ದೀವಿ, ಅದು ಸ್ಯಾಂಕ್ಷನ್ ಆಗಿದೆ ಸರ್. ಪ್ರವೀಣ್ ವಯಂ ಬರಬೇಕು ಸರ್.
ನಿಮಿಷ ಸರ್, ಇನ್ನೊಂದು ಕೆಲಸ ಮಾಡಲ್ಲ.
ಮಸಂದೆ ಭಾಳ ಮಸನಂದು ತೊಂದರೆ ಆಗದ. ಅದು ನಮ್ಮ ಅಧ್ಯಕ್ಷರಿಗೆ ಹೇಳಿ ಕೇಳಿ, ಅದೊಂಚೂರು ಪ್ರತಿ ದಿನಕ್ಕೆ ಬಂದಾಗ ಹೇಳಿ, ಮಸನ ಆಗೇ ಇಲ್ಲ.
ಸ್ಮಶಾನ
ಅದು ಮಸನ ವ್ಯವಸ್ಥೆ ಮಾಡ್ಕೊಂಡು ನಮಗೆ ಯಾಕೆ ಮಾಡಿಲ್ಲ ಹೇಳಿ.
ಸ್ಮಶಾನ ಅಭಿವೃದ್ಧಿಗ
ಹೇಳಪ್ಪ, ನಮ್ಮ ಸೆಕ್ರೆಟರಿ
ಜೆಡ್ಪಿಂದ ದುಡ್ಡು ಕೊಡ್ತಾರಲ್ಲ ಅಭಿವೃದ್ಧಿಗೆ, ರೋಡ್ಗ
ಹೇಳಿ. ಅದು ರೋಡ್ಗೆ ಸರ್, ಇದು ಸತ್ತು ಜಾಸ್ತಿ ಬರ್ತದ.
ಹಾಕೋಣ ಬನ್ನಿ ಇದನ್ನ.
ಅಧ್ಯಕ್ಷ ಕೇಳಿ, ಅವ್ರು ಕೇಳಿ ದುಡ್ಡು ಬರ್ತದೆ.
ಈಗ ಯಜಮಾನ್ರೆ ನೋಡಿ, ಈಗ ಈ ಸ್ಮಶಾನಕ್ಕೆ ಹೋಗೋ ರಸ್ತೆ, ಜಮೀನ್ಗೆ ಹೋಗೋ ರಸ್ತೆ ಕೇಳಿ ಇಲ್ಲಿ. ಸ್ಮಶಾನಕ್ಕೆ ಹೋಗೋ ರಸ್ತೆ, ಜಮೀನ್ಗೆ ಹೋಗೋ ರಸ್ತೆ ಮೊದಲು ಇರಿಗೇಷನ್ ಅಲ್ಲಿ ಹಾಕ್ಬೋದಾಗಿತ್ತು. ಈಗ ಇರಿಗೇಷನ್ ಅಲ್ಲಿ ಹಾಕಂಗಿಲ್ಲ, ಅದಕ್ಕೆ ಯಾವುದೇ ದುಡ್ಡಿಲ್ಲ. RDPR ಇಂದ ಹಾಕಂಗಿಲ್ಲ, ಇರಿಗೇಷನ್ ಇಂದ ಹಾಕಂಗಿಲ್ಲ, PWD ಹಾಕಂಗಿಲ್ಲ. ಇರೋದ್ ಕಾಡಗೆ 2 ವರ್ಷದಿಂದ ದುಡ್ಡು ಬಂದಿಲ್ಲ, ಇವಾಗ ಬಂದಿದೆ, ರೋಡ್ ಹಾಕಿಸ್ಬೋದು. ಇದೇನಿದು?
ಮಾತಾಡಕ್ ಅವಕಾಶ ಕೊಡಿ.
ಸರಿ, ಬಸ್ ಚಾರ್ಜ್ ನಿಮ್ದೇ ತಗೋಣ ಬಾಬು. ನಮ್ಮೂರಿಗೆ ಬಸ್ ಸಪ್ಲೈ ಇಲ್ಲ, ನಮ್ಮ ಶಾಲೆಗೆ ಹೋಗಲು ಕಷ್ಟವಾಗ್ತದೆ. ಉಪ್ಪರಳ್ಳಿ ಬಸ್ಗಳು ನಿಲ್ಲಿಸಲಾದ ನಮ್ಮ ಊರಿಗೆ ಬಸ್ಗಳನ್ನು ಬಿಡಿ. ನಮಗೆ ಬಸ್ ನಿಲ್ಲಿಸದಿರುವ ಕಾರಣ ನಾವು ಮನೆಗೆ ಲೇಟಾಗಿ ಬರುತ್ತೇವೆ. ಆದ್ದರಿಂದ ನಮ್ಮ ತಂದೆ ತಾಯಿ ಹೆದರಿಕೊಳ್ಳುತ್ತಾರೆ. ದಯವಿಟ್ಟು ನಮ್ಮ ಊರಿಗೆ ಬಸ್ಗಳನ್ನು ಬಿಡಿ. ಗುಡ್ ಪುಟ್ಟಿ ಆಯ್ತು, ಮಾಡಿಸ್ಕೊಳ್ಳಿ. ಊರಿಗೆ ಯಾಕೆ ಸರ್ ಬಸ್ ಬರ್ತಾ ಇಲ್ಲ?
ಬರೋದಿಲ್ಲ.
KSRTC ಅವ್ರು ಬನ್ನಿ. ನೋಡಿ, ಇವಾಗ ಕೇಳಿದ್ರಲ್ಲ ಬಸ್ ಬರ್ತಾ ಇಲ್ವಂತೆ, ಹೇಳ್ತಾರೆ ನೋಡಿ ಅಧ್ಯಕ್ಷರು, ಅದೇ ರೂಟಲ್ಲಿ ಮಾಡಿಸಿ ಅವ್ರಿಗೆ.
ಸರ್, ಈಗ ನಗರ್ಲೆ ಕಬ್ಬಳಿಗೆರೆ ಉಂಡಿ ನಗರ್ಲೆ ರೂಟಲ್ಲಿ ಬಂದು ನಮ್ಮೂರ್ಗೆ ಬಂದು ಗೋನಹಳ್ಳಿಯಿಂದ ರಿಟರ್ನ್ ಆದ್ರೆ ಜನಗಳು ಹತ್ತಾರೆ. ಆಗ ನೀವು ಸರ್ ಇವರು ಹತ್ತಲ್ಲ ಅಂತ ಹೇಳ್ತಾರೆ. ಗೋನಹಳ್ಳಿ ಕಡೆ ಬಂದ್ರೆ ಯಾರು ಹತ್ತಲ್ಲ. ಈ ನಗರ ರೂಟಿಂದ ಬಂದು ಗೋನಹಳ್ಳಿಯಿಂದ ರಿಟರ್ನ್ ಆದ್ರೆ ಗೋನಹಳ್ಳಿ ದೇವಸ್ಥಾನಕ್ಕೆ ಹೋಗೋರು ಎಲ್ಲರಿಗೂ ಅನುಕೂಲ.
ನಗರ್ಲೆಯಿಂದ ಹನಿಯಂಬಳ್ಳಿ, ಹನಿಯಂಬಳ್ಳಿಯಿಂದ ಗೋಣಹಳ್ಳಿಗೆ ಹೋಗ್ಬೇಕು.
ಮನೆ ಗೋನಹಳ್ಳಿಯಿಂದ ರಿಟರ್ನ್ ಆಗಿ ಮತ್ತೆ ನಂಗೆ
ಇವ್ರೇನ್ ಮಾಡ್ತಾ ಇದ್ದಾರೆ, ಹನಿಯಂಬಳ್ಳಿಯಿಂದ ಬರ್ತಾರೆ.
ಗೋನಹಳ್ಳಿಯಿಂದ ಬರೋ ಬಸ್ಸು ಇಲ್ಲೇ ಬಿಡ್ತಾರೆ ಅಣ್ಣ. ಈ ಕಡೆಯಿಂದ ಯಾರು ನಮ್ಮ ಆ ಕಡೆ
ಇವರೆಲ್ಲರೂ ಈ ಕಡೆ ಹೋಗ್ಬೇಕಾಗಿರೋದು, ನೀವು ಹೋಗದೆ ಇರೋ ರೂಟಿಗೆ ಹಾಕ್ಬಿಟ್ಟಿದ್ದೀರಿ. ನಗರ್ಲೆಯಿಂದ ಹನಿಯಂಬಳ್ಳಿ, ಹನಿಯಂಬಳ್ಳಿ ಗೋನಹಳ್ಳಿ, ಮತ್ತೆ ವಾಪಸ್ ಗೋನಹಳ್ಳಿಯಿಂದ ವಾಪಸ್ ಇಲ್ಲಿಂದ ನಗರ್ಲೆಗೆ, ನಗರ್ಲಿಂದ ಇಲ್ಲಿಗೆ ಮತ್ತೆ ವಾಪಸ್ ನಂಜನಗೂಡಿಗೆ, ಆ ರೂಟ್ಗೆ ಹಾಕಿ ಅದು. ಆಯ್ತು ಪುಟ್ಟಿ,
ಯಾರು ಹೋಗಲ್ಲ ಸರ್, ಯಾಕಂದ್ರೆ ಕುಪ್ಪಳ್ಳಿಗೆ ಹೋಗೋರು ಆ ಕಡೆ ಹೋಗೋರು ಎಲ್ಲರಿಗೂ ಅನುಕೂಲ. ನಗರ್ಲೆ ಮೇಲೆ ಹೋಗ್ಬೇಕು.
ಯಜಮಾನ್ರೆ ಇವಾಗ ಮಾಡ್ತಾರೆ, ಮಾಡ್ಲಿಲ್ಲ ಅಂದ್ರೆ ಹೇಳ ಬನ್ನಿ ಇವಾಗ ಮಾಡಿ ಅದನ್ನ, ಅದೇ ರೀತಿ ಮಾಡಿ. ಇದಾಗ್ಬೇಕಲ್ಲ ಇದನ್ನ, ಇಲ್ಲೊಂದು ಡಿಸಿಗೆ ಗಟ್ಟಿಯಾಗಿ ಹೇಳಿದ ಮೇಲೆ ಹೇಳ್ತಾನೆ ಇರ್ತಾರೆ ನೋಡಿ. ಇದನ್ನ ಸರ್ವೆ ಮಾಡಿಸ್ಬೇಕಂತೆ, ಬೇಗ ಮಾಡಿಸಿ ಇದನ್ನ.
ನಾನು RTI ಎಲ್ಲ ಕೊಟ್ಟು ತಗೊಂಡಿದ್ದೀನಿ ಸರ್. 2005ರಲ್ಲಿ ಕೊಟ್ಟಿರೋದು, ಇನ್ನೂ ಸರ್ವೆ ಬಂದಿಲ್ವಲ್ಲ ಸರ್.
ಸಿದ್ದವ ನಿವಾರಣೆ ಈ ಕೆರೆ ಸಂಪೂರ್ಣ ಮಾಹಿತಿ ಹಾಕಿಸಿ.
ಸರ್ವೆ ನಂಬರ್ 147 ಮತ್ತು 148.
ನೋಡ್ರಿ, ಈಗ ಸರ್ವೆ ನಂಬರ್ 147, 148ರಲ್ಲಿ 1 ಎಕರೆ 37 ಎಕರೆ, 1 ಎಕರೆ 37 ಗುಂಟೆ ಮತ್ತೆ 13 ಗುಂಟೆ ಭೂ ಸ್ವಾಧೀನ ಆಗಿದ್ದು ನವೀಕರಣವಾಗಿ ಮಾಡಿ ಹಕ್ಕು ಪತ್ರಗಳನ್ನ ಕೊಟ್ಟಿದಾರಂತೆ. ಅದ್ರ ನಕಲ್ ಕೇಳಿದ್ದಾರೆ, ಸಿಕ್ತಾ ನಿಮ್ಗೆ ಹಕ್ಕು ಪತ್ರ?
ಇಲ್ಲ ಸರ್, ಸಿಕ್ಕಿಲ್ಲ. ನಾನು RTI ಎಲ್ಲ ಕೇಳಿದೆ ಸರ್, ಇಲ್ಲೂ ನಮ್ಮಲ್ಲಿ ಲಭ್ಯ ಇಲ್ಲ ಅಂತ.
ಅಸೆಸ್ಮೆಂಟ್ ಎಲ್ಲ ಐತೆ, ಅಸೆಸ್ಮೆಂಟ್ ಎಲ್ಲ ಇದೆ, ಟ್ಯಾಕ್ಸ್.
ಇದ್ಯಾಕೆ ನಿಮ್ ಕಂದಾಯ ಇಲಾಖೆಯಲ್ಲಿ ಇದನ್ನೆಲ್ಲ ಸಾಲ್ವ್ ಮಾಡ್ಬೇಕಲ್ಲ ಬೇಗ ಬೇಗ? ಇಷ್ಟು ವರ್ಷಗಳಾದ್ರೆ ಯಾಕೆ ಹಂಗೆ ಇಟ್ಕೊಂಡಿದೀರಿ?
ನೋಡಿ, ಅದು
ಏನ್ ಮಾಡ್ಬೇಕು ಹೇಳಿ ಇದನ್ನ ತಹಸೀಲ್ದಾರ್ಗೆ ಹೇಳಿ ಮಾಡ್ಸೋಣ ಇದನ್ನ.
ಪಂಚಾಯತಿಯಿಂದ ನೀವು ಅರ್ಜಿ ಕೊಟ್ಟಿದ್ದೀರಾ, ಅದು ಭೂ ಸ್ವಾಧೀನ ಆಗಿದೆ, ಹಕ್ಕುಪತ್ರ ಕೊಡ್ಬೋದು ಅಂತ ಒಂದು ಮಾತು ಬರಿಬೇಕಾಗಿತ್ತಲ್ಲ, ಯಾಕೆ ಅಳತಿ ನಿಮ್ಗೆ ಅಳತಿ ಏನ್ ಪ್ರಾಬ್ಲಮ್ ಆಗಿತ್ತಲ್ಲ, ಯಾರು ನಿಮ್ಗೆ ಅರ್ಜಿ ಕೊಟ್ಟಿದ್ರು?
ಮಾಡ್ಸಿ.
ಸ್ಕೆಚ್ ಮಾಡ್ಬೇಕಾಯ್ತು ಸರ್, ಸ್ಕೆಚ್ ಮಾಡಿ
ಈಗ ಏನಾಗುತ್ತೆ, ಸರ್ವೆ ಮಾಡಿಸ್ಬೇಕಾ? ಈಗ ಇದಕ್ಕೆ ಸರ್ವೆ ಮಾಡಿಸ್ರಿ. ಈ ಸರ್ವೆ ನಂಬರ್ 147 ಮತ್ತೆ ಅವೆರಡಕ್ಕೂ ಸರ್ವೆ ಫಸ್ಟ್ ಮಾಡಿಸಿ.
147, 48. ಸರ್, ಪದೇ ಪದೇ ಹಿಂಗೆ ಆಗ್ತಾ ಇದೆ ಸರ್, ಬಂದಾಗ ಪದೇ ಪದೇ ಹಿಂಗೆ ಆಗ್ತಾ ಇದೆ. ಇದನ್ನ ಪರಿಹಾರ ಮಾಡಬೇಕು ನೀವು. ಸಿಎಂ ಕ್ಷೇತ್ರ ಇದು.
ಹಲೋ
ಸರ್, ನಾವು ಸಾಹೇಬ್ರು
ತಹಸೀಲ್ದಾರ್ರೆ, ಈಗ ನಾನು ಹನಿಯಂಬಳ್ಳಿ ಗ್ರಾಮಕ್ಕೆ ಬಂದಿದ್ದೀನಿ ಜನಸಂಪರ್ಕ ಸಭೆಗೆ. ಪ್ರತಿ ಸಲ ಗ್ರಾಮಕ್ಕೆ ಬಂದಾಗಲೂ ಒಂದೇ ಇರುತ್ತೆ ಇವ್ರದ್ದು ಕಂಪ್ಲೇಂಟ್. 57ನೇ ಇಸ್ವಿಲಿ 47 ಮತ್ತು 147 ಮತ್ತು 148 ಸರ್ವೆ ನಂಬರಲ್ಲಿ ಜಮೀನ ನಿವೇಶನ ಮಾಡಿದಾರಂತೆ. ಆದ್ರೆ ಹಕ್ಕು ಪತ್ರಗಳು ಇನ್ನೂ ಅವ್ರಿಗೆ ಸಿಕ್ಕಿಲ್ಲ. ಅದ್ರ ನಕಲು ಕೊಡಿ ಅಂತ RTI ಎಲ್ಲ ಹಾಕಿದ್ದಾರೆ. ಹೆಂಗೆ ಇದನ್ನ ಸಾಲ್ವ್ ಮಾಡ್ತೀರಿ? ಅವ್ರು ಹೇಳ್ತಾರೆ ಫಸ್ಟ್ ಸರ್ವೆ ಮಾಡಿಸ್ಬೇಕು. ಏನಿದು?
ಮಂಜಣ್ಣ, ಟ್ರ್ಯಾಕ್ಟರ್ ಯಾರು ಬಂದಿಲ್ವಾ ಮಂಜಣ್ಣ?
ಕೇಳಿಸಿಲ್ಲ, ಸರಿಯಾಗಿ ಹೇಳಿ. ಹಲೋ.